ನಮಸ್ಕಾರ.
ನಮಸ್ತೆ.
ಸೊ ಇದು ಮದರ್ ಪ್ಲ್ಯಾಂಟಾ?
ಹಾಂ ಹೌದು, ಇದೇ ನಮ್ಮ ಮದರ್ ಪ್ಲ್ಯಾಂಟು. ಇದರಲ್ಲೆಲ್ಲ ಕಡ್ಡಿ ತೆಗೆದು ತೆಗೆದು ಎಲ್ಲ ಕಾಯಿಗಳು ಸಣ್ಣ ಇದ್ದಾವೆ. ನಾವು ಇದು ಆರೇಳು ವರ್ಷದ ಗಿಡ. ಆರೇಳು ವರ್ಷದ ಗಿಡದಲ್ಲಿ ಈ ಥರ ಇರೋ ಅಂಥ ಗಿಡದಿಂದ ನಾವು ಕಡ್ಡಿ ತೆಗಿಯೋಕೆ ಬಿಟ್ಕೊಂಡಿರೋದು. ಇದನ್ನು ಹಣ್ಣು ಬಿಡೋದ್ರಲ್ಲಿ ಕಡ್ಡಿ ತೆಗಿಯೋಕ್ಕಾಗಲ್ಲ. ಕಡ್ಡಿ ಕಡ್ಡಿ ತೆಗೆದ್ರೆ ಹಣ್ಣು ಕಡಿಮೆ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಒಂದು ಇಪ್ಪತ್ತು ಗಿಡನ ನಾವು ಬರೀ ಕಾಯಿ ಬಿಡೋ ಬರೀ ಕಟ್ ಇದರಲ್ಲಿ ಸಣ್ಣ ಪುಟ್ಟ ಕೆಳಗಡೆ ನಾವು ವೇಸ್ಟ್ ಬ್ರ್ಯಾಂಚಸ್ಗಳು ಬಿಟ್ಟುಬಿಟ್ಟವಲ್ಲ, ಕಟ್ ಮಾಡಿದೆ, ಅದರಲ್ಲಿ ಬಂದಿದೆ.
ಆದರೆ ಈ ಹಣ್ಣು ಯಾಕೆ ಬಿಟ್ಟಿದ್ರೆ ಇದರಲ್ಲಿ?
ಈಗ ಇದರಲ್ಲೆಲ್ಲ ಫ್ಲವರ್ ಬಂದಿದೆ, ಹಾಗೆ ಇದು ಫ್ರೂಟು ಬಂದಿರೋದು. ಸೊ ಇದನ್ನೇ ಏನು ಮಾಡ್ತಾರೆ ಕೆಲವರು, ವರ್ಷಕ್ಕೆ ಎರಡು ಸತಿ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲ, ಬರೀ ವರ್ಷಕ್ಕೆ ಒಂದೇ ಸತಿ ಬರೋದು. ಇದು ಹಾರ್ವೆಸ್ಟ್ ಆದಮೇಲೆ ರೆಸ್ಟ್ಗೆ ಹೋಗುತ್ತೆ ಗಿಡ. ನಾವಿದು ಹಾರ್ವೆಸ್ಟ್ ಮಾಡಿಲ್ಲ ಅಷ್ಟೇ, ಬಂದವರು ತೋರ್ಸೋಕ್ಕೆ ಇದು ಮಾಡಲ್ ಫ್ರೂಟ್ ಪ್ಲ್ಯಾಂಟ್ ಆಗಿರೋದ್ರಿಂದ ಇದರಲ್ಲಿ ಹಾರ್ವೆಸ್ಟ್ ಮಾಡಿಲ್ಲ ಅಷ್ಟೇ. ಸೊ ಈ ರೀತಿ ಬಿ
ಸೊ ಇದು ನಿಮ್ಗೆ ಒರಿಜಿನಲ್ ತಳಿ ಎಲ್ಲಿಂದ ಸಿಕ್ತು?
ನಮಗೆ ಒರಿಜಿನಲ್ ತಳಿ ಬೇರೆ ಬೇರೆ ಕಡೆಯಿಂದ ನಾವು ಇದು ಮಾಡಿದ್ದು. ಇಂಡೋ ಇಸ್ರೇಲ್ ಅವಕಾಡೋ ಅವ್ರ ಹತ್ರ ಕೆಲವು ಹತ್ರ ಗಿಡ ತೊಗೊಂಡ್ವಿ, ಇನ್ನು ಬೇರೆ ಬೇರೆಯವ್ರ ಹತ್ರ ತೊಗೊಂಡದ್ದು. ಟೋಟಲಿ ನಮಗೆ ಮದರ್ ಪ್ಲ್ಯಾಂಟು ಒಂದು ಇಪ್ಪತ್ತು ಗಿಡ ಮಾಡ್ಕೊಂಡಿದ್ದೀವಿ, ಅದರಲ್ಲಿದೆ.
ಸೊ
ಈಗ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡಿಕೊಟ್ಟ ಕೆಲವ್ರ ಹತ್ರ ಇನ್ನೂ ದೊಡ್ಡ ದೊಡ್ಡ ನಾವು ಕೊಟ್ಟಿರೋ ಗಿಡಗಳು ಈಗ ದೊಡ್ಡ ದೊಡ್ಡ ತೋಟಗಳಾಗಿದ್ದಾವೆ. ನೆಕ್ಸ್ಟ್ ಇನ್ನೊಂದು ಟೂ ಇಯರ್ಸಲ್ಲಿ ಎಲ್ಲರ ಹತ್ರನೂ ಸಿಗುತ್ತೆ. ಒಳ್ಳೆ ಮದರ್ ಪ್ಲ್ಯಾಂಟ್ ಅಂತಂದರೆ ಈ ರೀತಿ ಹಣ್ಣು ಬಿಟ್ಟಿರಬೇಕು. ಒಂದು ಮೂರು ನಾಲ್ಕು ವರ್ಷ ಹಣ್ಣು ಬಿಟ್ಟಿರ್ತಕ್ಕಂಥ ಮರಗಳಿಂದ ನೋಡಿ ಈ ಥರ ಈ ಥರ ಕಡ್ಡಿಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಟಮ್ಗಳನ್ನು ನಾವು ಸೆಲೆಕ್ಟ್ ಮಾಡಿ ಕಸಿ ಮಾಡಿದ್ದೇ ಆದರೆ ಒಳ್ಳೆ ಎಳೆ ಟೆಂಡರ್ ಆಗಿರ್ತಕ್ಕಂಥದ್ದು. ಈಗ ನೋಡಿ, ಫ್ಲವರಿಂಗ್ ಟೈಮು, ಫ್ಲವರಿಂಗ್ ಬರ್ತಾಯಿದೆ, ಇದು ಕಡ್ಡಿನೂ ಬರ್ತಾಯಿದೆ. ಈ ರೀತಿ ಚಿಗುರು ಬಂತು ಅಂದರೆ ಅದ್ರ ಗೆಡ್ಡೆನಲ್ಲೇ ಫ್ಲವರ್ ಬರುತ್ತೆ. ಈ ರೀತಿ ಒಂದು ಮೂರು ವರ್ಷಕ್ಕೆಲ್ಲ ನಿಮಗೆ ಫ್ಲವರಿಂಗು ಶುರು ಆಗುತ್ತೆ. ನಾವು ಈ ಥರ ಕ ಟೆಂಡರ್ ಆಗಿರ್ತಕ್ಕಂಥ ಕಡ್ಡಿಗಳು ತಗೊಂಡು ನಾವು ಕಟ್ಕೊಡೋದ್ರಿಂದ ದೊಡ್ಡ ಮರ ಆದಮೇಲೆ ಮುರಿದೋಗೋದು, ಕಸಿ ಕಟ್ಟೋದ್ರಿಂದ ಮುರಿದೋಯ್ತೆ ಹಾಗೆ ಹೀಗೆ ಅಂತ ಕೇಳ್ತಾರೆ. ಕೆಲವು ನರ್ಸರಿಯವರು ಕಸಿ ಮಾಡೋಕ್ಕಾಗದಕ್ಕೆ ಬೀಜದ ಗಿಡವೇ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಬರೀ ಸುಳ್ಳು. ನಾವು ಈ ರೀತಿ ಎಳೆಯ ಗಿಡಗಳನ್ನ ತಗೊಂಡು ಕಸಿ ಮಾಡೋದ್ರಿಂದ ಮತ್ತು ಅಲ್ಲೂ ತುಂಬ ಪರ್ಪಲ್ ಕಲರ್ ಇರಾಗಲೇ ಕಸಿ ಮಾಡೋದ್ರಿಂದ ಗಿಡ ದೊಡ್ಡದಾದ್ಮೇಲೆ ಯಾವುದೇ ಇಲ್ಲ ಇಲ್ಲ ಈ ಥರ ಎಲೆ ಇರುತ್ತೆ.
ಪರ್ಪಲ್ ಅಂದರೆ ಇದೇನಾ ಇದು?
ಈ ಥರ ಅಲ್ಲೂ ರೂಸ್ಟ್ ಹಾಕೋದು ಇದೇ ಥರ ಎಲೆ ಇರುತ್ತೆ, ಇದು ಇದೇ ಥರ, ಎರಡೂ ಸೇಮ್ ಸ್ಟೇಜಲ್ಲಿ ಇರೋ ಅಂಥ ಸಯನ್ನು ಮತ್ತು ರೂಸ್ಟ್ ಹಾಕು ಎರಡನ್ನೂ ನಾವು ಹಾಕೋದ್ರಿಂದ ಏನಾಗುತ್ತೆ, ಒಳ್ಳೆ ಏನು ಹೀಲಿಂಗ್ ಚೆನ್ನಾಗಾಗತ್ತೆ ಗಿಡಗಳು, ಹಾಗೆ ಒಳ್ಳೆ ಹೀಲ್ಡ್ ಕೂಡ ಬರುತ್ತೆ.
ಸೊ ಇದರ ಕಸಿ ಮಾಡಿ ಎಷ್ಟು ದಿನ ಇಡಬೇಕಾಗುತ್ತೆ ಗಿಡನ ಕೊಡೋಕೆ ಮೊದಲು?
ಕಸಿ ಮಾಡೋಕ್ಕೆ ಕೊಡಬೇಕು ಅಂತಾರೆ ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಬೇಕು. ಹಾರ್ಡ್ನಿಂಗ್ ಮಾಡಿ ಕೊಡಬೇಕು. ಪ್ರಿಲಿಮಿನರಿ ಹಾರ್ಡ್ನಿಂಗು, ಸೆಕೆಂಡರಿ ಹಾರ್ಡ್ನಿಂಗ್ ಅಂತ ಕರಿತೀವಿ. ಆ ಥರ ಹಾರ್ಡ್ನಿಂಗ್ ಮಾಡಿ ಗಿಡಗಳನ್ನ ಕೊಡೋದ್ರಿಂದ ರೈತರಿಗೆ ಮಾರ್ಟಿಲಿಟಿ ಕಡಿಮೆ ಆಗುತ್ತೆ. ಈ ಕೆಲವರೆಲ್ಲ ಒಂದು ಕೆ ಜಿ ಪಾಕೆಟಲ್ಲೆಲ್ಲ ಗಿಡ ಬೆಳೆದು ನಾಲ್ಕು ತಿಂಗಳು ಗಿಡ ಕೊಟ್ಬಿಡ್ತಾರೆ, ಹಾರ್ಡ್ನಿಂಗ್ ಆಗಿರೋದಿಲ್ಲ. ಕಡಿಮೆ ರೇಟು ಅಂತ ಜನನೂ ತಗೋತಾರೆ. ಬಟ್ ಅದು ಒಂದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಗಿಡ ಸಾಯುತ್ತೆ. ಬಟ್ ಹಾರ್ಡ್ನಿಂಗ್ ಮಾಡಿ ಗಿಡ ಗಿಡ ಎಲೆಗಳೆಲ್ಲ ರಫ್ ಆಗಬೇಕು. ಈ ರೀತಿ ರಫ್ ಆಗಿರ್ತಕ್ಕಂಥ ಎಲೆಗಳು ಬಂದ ನಂತರ ನಾವು ಪ್ಲ್ಯಾಂಟಿಂಗ್ ಮೆಟೀರಿಯಲ್ನ ಕೊಟ್ಟದ್ದೇ ಆದರೆ ರೈತರಿಗೆ ಹೆಲ್ಪ್ ಆಗುತ್ತೆ.
ಈಗ ಗ್ರಾಫ್ಟಿಂಗ್ ಟ್ರೈನಿಂಗಲ್ಲಿ ಸಯಾನ್ ಬಗ್ಗೆ ಮಾತಾಡ್ತಾ ಇದ್ರಿ ಅಲ್ವಾ?
ಹೌದು.
ಸೊ ಈ ಸಯಾನ್ಗೆ ಇದೆ ಬೆಸ್ಟ್ ಅಲ್ವಾ?
ಹಾಂ, ಸಯನ್ಗೆ ಈ ಥರ ಇರೋದನ್ನೇ ತಗೋಬೇಕು. ನೋಡಿ, ಇದು ಎಲ್ಲ ಕಣ್ಣುಗಳು ಚೆನ್ನಾಗಿದ್ದಾವೆ. ಇದನ್ನು ನಾವು ಇಲ್ಲಿ ಕಟ್ ಮಾಡಿ ಇಷ್ಟುದ್ದ ಒಂದು ಮೂರು ನಾಲ್ಕು ಕಣ್ಣಿರೋ ಅಂಥದ್ದನ್ನು ಹಾಕಿದ್ರೆ ಸಾಕು. ಈ ಕಡ್ಡಿ ಒಂದು ಎರಡಾಗುತ್ತೆ.
ಹಸಿರಾಗಿದ್ರೆ ನಡೆಯುತ್ತೆ.
ಹಾಂ, ಹಸ್ರಾಗೇ ಇರಬೇಕು, ಹಸ್ರಾಗೇ ಇರಬೇಕು. ಇದು ಎಷ್ಟು ಎಳೆದಿರುತ್ತೆ ಅಷ್ಟು ಚೆನ್ನಾಗಿ ಈಲ್ಡ್ ಬರುತ್ತೆ ನಮಗೆ, ಅಂದರೆ ಮೊಳಕೆಗಳು ಬರ್ತವೆ. ಇದು ನೋಡಿ, ಆಲ್ರೆಡಿ ಇದ್ರ ಗೆಡ್ಡೆನಲ್ಲಿ ಫ್ಲವರ್ ಇರೋದ್ರಿಂದ ಇದಕ್ಕೆ ಒಳ್ಳೆ ಮೆಚುರಿಟಿ ಇದೆ. ಇದ್ರ ಗೆಡ್ಡೆನಲ್ಲಿ ಫ್ಲವರ್ ಇದೆ, ಮುಂದಕ್ಕಿರೋದ್ರಲ್ಲಿ ನಾವು ಸಯನಾಗಿ ತಗೋತಾ ಇರೋದು. ಹಾಗಾಗಿ ಇದಕ್ಕೆ ಒಳ್ಳೆ ಮೆಚುರಿಟಿ ಲೆವೆಲಲ್ಲಿ ಇರ್ತಕ್ಕಂಥ ಗಿಡ. ಈ ಥರ ಮೆಚುರಿಟಿ ಇರೋ ಅಂಥ ಗಿಡದಿಂದ ನಾವು ಸಯನನ್ನು ತಗೊಂಡು ಕಸಿ ಮಾಡಿಕೊಟ್ಟದ್ದೇ ಆದರೆ ಒಳ್ಳೆ ನಾವು ಗಿಡಗಳನ್ನು ಕೊಡ್ಬೋದು.
ಓಕೆ.